ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಅನಂತ ಕೋಟಿ ದಂಡವತ್ತ ನಮನಗಳನ್ನು ಸದಾ ಕಾಲ ಸಲ್ಲಿಸಿ ಶ್ರೀಮಠದ ಮಹಾಪೀಠಾಧಿಪತಿಗಳಾಗಿ ಪೂಜ್ಯಗೊಳ್ಳುವ ಮಹಾಮಾತೆ ಅನ್ಸಮ್ಮ ತಾಯಿಯ ಪವಿತ್ರ ಪಾದಕ್ಕೆ ನಮೋ ನಮ ಎಂದು ಈ ಕಾರ್ಯಕ್ರಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿರುವ ಸಂಚಾಲಕ ಸ್ಥಾನದಲ್ಲಿ ಶೋಭಿಸುವ ಗುರುಪಾದೇಶ್ವರ ಮಹಾಸ್ವಾಮಿ ಮೊದಲುಗೊಂಡು ಮಾತಾಜಿಯವರ ಪರ್ಯಂತರವಾಗಿ ಸಮಸ್ತರಿಗೆ ಮಹಾಶರಣಗಳನ್ನು ಸಲ್ಲಿಸಿ, ಶ್ರದ್ಧೆಯ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಎಂದು ಅನುಭವಿಗಳು ಬಹಳ ಸರಸ್ಯವಾಗಿ ಇದರಿಂದ ಏನು ಹಾನಿಯಾಗುತ್ತದೆ ಎಂಬುದನ್ನು ನಿಜಗುಣ ಅಭಿಪ್ರಾಯವನ್ನ ಸಮೂಲಾಗ್ರವಾಗಿ ಚಿಂತನೆಯನ್ನು ಮಾಡ್ತಾ ಬಂದಿದ್ದಾರೆ. ಒಂದೇ ಒಂದು ಮಾತು ಹೇಳಿದರು ತಾಯಿಯವರು, ಬಹಳ ಒಳ್ಳೆಯ ಮಾತು ಹೇಳಿದ್ದಾರೆ. ಅದನ್ನು ನಿಜಗುಣರು ಶೋಧಿಸಿ ಬರೆದಿದ್ದಾರೆ. ಪಿರಿದು ಧನವು ಅರಪುವಂಗೆ ದುರಿತು ಕೋಟು ಪುತಿದು ನೋಡ. ಹೀಗಂದ್ರೆ ಏನು ಅಂತ ಕೇಳಿ, ಯಾರ ಮನೆಯಲ್ಲಿ ದುಡ್ಡು ಬಹಳ ಜಾಸ್ತಿ ಬಂದು ಬೀಳಕ್ ಹತ್ತದ ಅಲ್ಲಿ ಪಾಪದ ಕಾರ್ಯ ಬಹಳ ಹೆಚ್ಚಾಗ್ತಾವಂತ ಅವರೇ ಸ್ಪಷ್ಟ ಲೇಖನ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರು ಹೇಳಿದ್ರು, ಇಂತು ವಿಷ ಸಮೇತ ಧನದ ಕಾಂಕ್ಷೆಯನ್ನು ತೊರೆದು ಸುಜಾನನಾಗಿ, ಎಷ್ಟು ಚಂದ ಬರ್ದವಳು ಎಂತು ಹೀಗೆ ಇದು ಹೆಂಗೈತೆ ಅಂತ ಕೇಳಿದ್ರು, ವಿಷ ಸಮೇತವಾಗಿ ಮಧುರನಂತೆ ತೋರಿದು ಸಹಿತ ಇದನ್ನು ಯಾರು ತೊರೆದು ಅಂದ್ರೆ ಲೋಭದ ಮಾರ್ಗವನ್ನು ತೊರೆದು ಸುಜಾನನಾಗಿ ಮತ್ತೇನ್ ಮಾಡ್ಬೇಕು ಅಂತ ಕೇಳಿ ದಾನವನ್ನು ಮಾಡ್ಬೋದು ಯೋಗ್ಯವೋ ಅಂತ ನಿಜಗುಣ ಅಭಿಪ್ರಾಯವನ್ನ ಈ ಒಂದು ವ್ಯಾಖ್ಯಾನ ಮಾಡ್ಕೊಂತ ಬಂದಿದ್ದಾರೆ. ಅದು ಅಭಿಪ್ರಾಯವನ್ನ ಸಕಲ ಏನಪ್ಪಾ ಅಂತ ಕೇಳಿದ್ರೆ ಲೋಭಿ ಬಗ್ಗೆ ಬಹಳ ವಿಸ್ತಾರಪೂರ್ವಕವಾಗಿ ನಮ್ಗೆಲ್ಲರಿಗೆ ತಿಳಿಸಿದ್ದಾರೆ. ಸಮಯ ಏನಪ್ಪಾ ಅಂತ ಕೇಳಿದ ಪೌಣೆದ 10 ಗಂಟೆ ಸಮೀಪ ಬಂದಿದೆ. ತಾಯಿಯವರು ಏನಪ್ಪಾ ಅವ್ರಿಗೆ ಬಹಳ ಬೇಸರ, ನಮ್ಮ ಅವ್ವಗಳು ನನ್ನ ಕಡೆ ಕಾಲ್ ಮಾಡೇ ಕುಂತಿದ್ದಾರೆ ನೋಡು. ಅವ್ವ ಯಾವ ನಿಮ್ಗೆ 60 ಆಗ್ಯಾವನ ಈಗ? ಮತ್ತೇನ್ ಮಾಡ ಪಾಪ ಅವು ಹಂಗೆ ಸಮಯ ಹೆಂಗಾಗುತ್ತೆ ಹಂಗ ಹೋಗೋ ಸಮಯ ಬಂದಾಗ ನೋಡ್ರಿ. ನಮ್ಮವ ನಾ 10 ಸಲ ಎದ್ದದ ಅಡ್ಡಾಡೋ ಮಗ, ಮತ್ ನೀವ ಅನ್ಬೋದು ಏನು ಹೋಗೋದು.
ಹೀಗೆ ಅನಿಸ್ತದೆ. ಎಲ್ಲವೂ ಏನಪ್ಪಾ ಅಂದ್ರೆ ಶಾಸ್ತ್ರ ಬಹಳ ಸುಲಭವಾಗಿ ಹೇಳಿದ್ದಾರೆ. ತಾನು ಉಣ್ಣದ ಪರರಿಗಿಕ್ಕದ ಧನವುದೇತಕ್ಕೆ, ಮಾನಹೀನನಾಗಿ ಬರುದ ಮನುಜನೇತಕ್ಕೆ. ನಮ್ಮ ಜೀವನ ಹೆಂಗೈತೆ ಅಂದ್ರೆ ಮಾನಹೀನನಾಗಿ. ಕೆಲವು ಮಂದಿ ಏನಪ್ಪಾ ಅಂತ ಕೇಳಿ ದಾನ ಬಹಳ ಮಂದಿ ಅಡ್ಡಾಡಿ ಅಡ್ಡಾಡಿ ಕಾರಣಗಿರಿ ಸಾಪಾದ್ರೂ ಸಹಿತ ದಾನ ಕೊಡಂಗಿಲ್ಲ. ಒಂದ್ ಮಾತು ಲಕ್ಷ್ಯ ಇಟ್ಕೊಂಡು ರೈತರು ಇದ್ರಿ ಎಲ್ಲಾರು, ಬಿಲ್ಡೋದೊಳಗೆ ಕಡಲೆಕಾಯಿ ಬಂದಿರ್ತಾವ, ಆಮೇಲೆ ಅಗಸಿ ಹಾಕಿರ್ತಾರೆ. ಈಗ ಅಗಸಿ ಹಾಕೋದು ಹೋತ ಎಲ್ಲ ಈಗ. ಯಾಕಂತ ಕೇಳಿ ಈಗಿನ ಕಾಲದೊಳಗೆ ಏನಪ್ಪಾ ಮಿಷನ್ ಹಾದು ಆಗ ಏನಾರು ರಾಶಿ ಮಾಡ್ತಾರ ಅಂತಂದ್ರೆ ಆ ರೈತರು ಏನಪ್ಪಾ ಅಂತ ಕೇಳಿ ಮೂರ್ ದಾರಿ ಕೂಡದಲ್ಲಿ ಹೋಗಿ ಏನಪ್ಪಾ ಅಂತ ಕೇಳಿದ್ರೆ ಎರಿ ಮಣ್ಣು ತೊಂದು ದಾರಿಗೆ ಇಡ್ತಿದ್ರು. ಯಾಕೆ ಆ ಮಣ್ಣು ಗುಂಪಿ ಹಾಕಿದ್ರ ಈ ಹೊಲ ರಾಶಿ ಐತಿ ಅಂತ ಗುರ್ತಾಕಿತ್ತು. ಯವ್ವ ಈಗ ಹೋತದೆಲ್ಲ. ಯಾಕೆ ಎಲ್ಲ ಏನಪ್ಪಾ ಮಿಷನ್ ಆಗಿ ಮುಂದೊಂದು ಹೋಗುದು ಹಾಗೆ ಕತ್ತರಿಸಿ ಬಿಡು ಮುಗಿದ ಹೋತ. ಅವ್ರು ಊರನ ಅಂತಿರ್ತಾರೆ, ತಳಬಾರ ಮಂದಿ ಆಗಲಿ ಹೂಗಾರು ಪೂಜಾರು ಏನಪ್ಪಾ ಗೌಡ್ರು ರಾಶಿ ಆತನ ಆಗಿ ಹೊಳ್ಳಿ ಬಾಯಿ ಉಟ್ಕೊಂಡು ಜ್ವಾಳ ಅಂತಾರ. ಹೆಂಗ್ ಮಾಡೋದು ಹಿಂಗಾದ್ರ? ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ ಹಿಂದಿನ ವ್ಯವಸಾಯ ಬೇರೆ, ಹಿಂದಿನ ವ್ಯವಸಾಯ ಬೇರೆ, ವ್ಯತ್ಯಾಸವೇ. ಆಗಿನವ್ರು ಏನಪ್ಪಾ ಅಂತ ಕೇಳಿದ್ರೆ ಎಲ್ಲಾ ಗುಡಿಗಳಿಗೆ ಬೀಜ ಬಿತ್ತಬೇಕಾದ್ರೆ ಏನಪ್ಪಾ ಅಂತ ಎಲ್ಲಾ ದೇವ್ರ ಮುಂದೆ ಐದೈದು ನಿಧಿ ಇಟ್ಟು ಬರ್ತಿದ್ರು. ಶೇಂಗಾ ಬಿತ್ತಲಿ, ಜೋಳ ಬಿತ್ತಲಿ, ತೊಗರಿ ಬಿತ್ತಲಿ, ಎಲ್ಲ ಏನಪ್ಪಾ ಅದಕ್ಕೆ ಮೊದ್ಲೇ ದೇವ್ರಿಗೆ ಅರ್ಪಣವಾಗ್ಲಿ ಅಂತ ಬಿಟ್ಟು ಬರ್ತಿದ್ರು. ಈಗಿನವ್ರು ಯಾರು ಇಲ್ಲ, ಪ್ಯಾಕೆಟ್ ಹೋಗೋದೈತಿ, ಪ್ಯಾಕೆಟ್ ತರೋದು, ಬಿತ್ತೋದೈತಿ. ಅದಕ್ಕೋಸ್ಕರವಾಗಿ ಹಿಂಗ್ ವಿಚಾರ ಮಾಡ್ರಿ. ಇವತ್ತಿನ ಕಲಿಯುಗದೊಳಗೆ ಏನಪ್ಪಾ ಅಂತ ಕೇಳಿ ದಾನಕ್ಕೆ ಬೆಲೆ ಇಲ್ಲ. ಆದ್ರೆ ಎದಕ್ಕೆ ಬೆಲೆ ಐತಪ್ಪ? ಕೋರ್ಟು ಕಚೇರಿ ದಂಡ ಪಿಂಡ ಇಂಥವೇ ಕೊಡ್ತಾರೆ ಹೊರತಾಗಿ ನಮ್ಮಂತವ್ರು ಜೋಗಿ ಕೊಡ ಅಂತಾನೆ ಯಾರು ಕೊಡುದಿಲ್ಲ. ಏ ನಿನಗೇನ್ ದಾಡ್ಲಿ ಮಗನ ದುಡ್ಕೊಂಡ್ ತಿನ್ನ ಅಂತಾರ. ನಾ ಹಾಗೆ ಬಂದಿದ್ದೆ ಅಪ್ಪರ ಊರು ಬಂದಾಗ ಅಲ್ಲೇ ಮುದೋ ಬಸ್ ಸ್ಟ್ಯಾಂಡ್ನಾಗ ಅವ ಕುಂತಿದ್ದ. ಅವ ಬಂದ್ ನನಗೇನ್ ಕೇಳಿದ ಅಂತ ಕೇಳಿದ, ಸ್ವಾಮಿ ಏ ತಂಗಳ ಚಳಿ ಚಿಟ್ಟ ದೂರ ನೋಡ್ ನೋಡ್ ನಾನು ಏನಾರು ಬೆರಿಕದ ನಿಮ್ಮ ಮಂಗಳವಾರ ಹರದ ಏನ್ ನಿಮ್ನೆಲ್ಲಾರು? ಅವು ಮಂಗಳವಾರ ಹುಟ್ಟಿದ ಹೆಣ್ಣು ನೋಡಿ ಭಾಳ ಹೇಳ್ತಾವ. ಬೇಕಾದ್ರೆ ನೋಡಿ ತಗದ್ ನೋಡಿ ಪಂಚಾಂಗ ತಗದ್ ಇವ್ರು ಬನ್ನಿ, ನಾವು ಆ ಸುದ್ದಿ ನನಗೆ ಬೇಕು. ಅದೇ ಆ ಬಸ್ ಸ್ಟ್ಯಾಂಡ್ ನಾಗ ನಾನು ಕೂತಿದ್ದೆ. ಅವ ಬಂದ ಭಾಳ ಡ್ರಿಂಕ್ ಒಕ್ಕೊಂಡ ಬಂದ, ಬಾಟ್ಲಿ ಒಕ್ಕೊಂಡ ಬಂದ. ಅವಾಗ ಆಗಲ್ಲಿ ಹೇಳಿದವಳು ಯಾವ್ದೋ ಒಂದು ಸೆರೆ ಬಿದ್ದೆ, ಅದಕ್ಕೆ ಎಷ್ಟು 3 ಲಕ್ಷ ರೂಪಾಯಿ ಸರಾಯಿ, ಅದು ಒಂದ್ ವರ್ಷ ತನಕ ಇರ್ತೈತೆ ಅಂತ. ಒಂದ್ 100 ವರ್ಷ ಈಶ್ವರ ಅಡ್ರೆಸ್ ಇಸ್ಕೋರಿ.
100 ವರ್ಷ ಇರ್ತೈತಿ ಅಂತ ಅಡ್ರೆಸ್ ನನ್ ಕಡೆ ಇಲ್ಲ, ಆ ಮೊಬೈಲ್ನಾಗ ಹೇಳ್ಯಾರ.
ಏನ್ ಮಾಡು ಇಂತಿಂತವ್ರ ಜಗತ್ತಿನೊಳಗ. ಅವ ಒಂದ್ ದಾರು ಹಾಕೊಂಡ್ ಬಂದ್ ಸುಮ್ಕೊಂಡು ನಾನು ಏನಪ್ಪ ಅವ ಜಗ ಸಿಕ್ಕಿದ್ದಿಲ್ಲ, ಮಗ್ಗಲ ಜಗ ಕೊಟ್ಟ ನಾವು ಕೂತ್ಕೊಂಡು ಕುಂದ್ರಪ್ಪ ಇಲ್ಲಿ ಕುಂದ್ರಪ್ಪ ಯಜಮಾನ ಅಂತ ತಿಳ್ಕೊಂಡು ನಾ ಕಂದ್ರಸಿ ನಾ ತಾಳ ಕುಂದ್ರಸಿ ನಾವು ಇಲ್ಲಿ ಮಗ್ಗಲ ಸುಮ್ ಕುಂದ್ರಬೇಕಿಲ್ಲವ. ನಿಷೇಧಾಗ ಇದ್ದ ಸ್ವಾಮಿ ಯಾವ್ರವ ಅವ್ರ ಮಾತು ಹೆಂಗಿರ್ತ ನೋಡು, ಸ್ವಾಮಿ ಯಾವ್ರವ, ನಾವ್ ಇಲ್ಲೇ ಅಂತ ಪ್ರಧಾನ್ರಿ ಅಂತ. ಏನ್ ಮಾಡ್ತಿ ಏನ್ರಿ, ಏನ್ ಮಾಡ್ಬೇಕು ನಾನು? ಏನ್ ಯಾರು ತಲೆ ಬೋಸ್ರೆ ಯಾರು ಕುತ್ಕೊಂಡು ಆ ಏನ್ ಮಾಡ್ತಿ ಅಂತ ಅಂದ. ಏನಿಲ್ರಿ, ನಮ್ಮ ಅಪ್ಪ ಒಂದು ಗದ್ದಿಗೆ ಅದ, ಪೂರ್ಣ ಅಜ್ಜನ ಗದ್ದಿಗೆ ಅದ, ಮಠ ಸೇವಾ ಮಾಡ್ತೀವಿ, ಮಠದ ಕಸ ಹೊಡಿತೀವಿ, ಪೂಜೆ ಮಾಡ್ತೀವಿ ಹಿಂಗ. ಆಮೇಲೆ ಎರಡು ರೊಟ್ಟಿ ಭಿಕ್ಷಾನ ಆದ್ರೆ ಎರಡು ಮನೆ ಕಸ ಸುಮ್ಮನೆ ಊಟ ಮಾಡ್ತೀನಿ ಅಂತ. ಇಷ್ಟನಾ? ಅಲ್ಲಿ ಇದಕ್ಕಾಗಿ ಬಂದಿಯಾ ಅಂತಂದವ ನನಗನ್ಬೇಕ. ಅದೇ ಮತ್ತೇನ್ ಮಾಡ್ಲಿ ಅಂತಂದ. ಏ ಅದು ಹೋಗ್ಲಿ ಬಿಡ, ನಮ್ಮ ಕಬ್ಬಿನ ಹೊಲ ನೀರ್ ಹಸುದೈತಿ, ನೀ ಬಂದೆ ಅಂದ್ರ ದಿನಕ್ಕ 5 ರೂಪಾಯಿ ಕೊಡ್ತೀನಿ ನೋಡಿ ನಿನಗಂತಂದ. ಯಾರವ? ಕುಡುಕ. ಇಷ್ಟೆಲ್ಲ ಕೇಳಿದ. ಅವರ ಮಗ್ಳೇ ಇದ್ದೊಬ್ಬವ, ಅದು ಕೇಳ್ಕೊಂತ ನಿಂತಿದ್ದವ. ಆ ಕುಡುಕಿ ಯಾರಿಗೆ ಮಾತಾಡ್ತಾರ ಅಂತ ಕೇಳಿದ, ಕಾವಿಧಾರ ಆಗಿರ್ತಕ್ಕಂಥ ಮನುಷ್ಯನಿಗೆ ಈ ರೀತಿ ಮಾತಾಡ್ತಾರ ಅಂತಂದು ಬಂದು ಅವ್ರು ಅಲ್ಗೊಂಡರು. ಆಮೇಲೆ ಅಂತಪ್ರ ಇಬ್ಬರು ಕೂಡಿರೋರು. ಕೂಡಿ ಏನಪ್ಪಾ ಅಂದ್ರೆ, ಮಳ್ಳ ನೀ ಏಟು ಕುಡ್ದಿ, ನಿಮ್ಮ ಅಪ್ಪನಿಗೆ ನಾನು ಕೂಡ್ತೀನಿ ಅಂತ ಅವ ಅಂದ. ನಿಮ್ಮ ಅಪ್ಪನಿಗೆ ನಾನು ಕೂಡ್ತೀನಿ, ನೀ ಏಟ್ ಮಾಡಿ ಅಂತಂದ. ನೀ ಏನ್ ಮಾಡಿ ಅಂತಂದ. ಸುಮ್ ಕುಂದ್ರು ಅಂತಂದ. ಇಷ್ಟನ್ನು ಏನಪ್ಪಾ ಅಂತ ಕೇಳಿದ ಅಂತಪ್ಪ ಹುಡುಗ ಬಾಳ ಸಿಟ್ಟು ನಾವಿದ್ದ. ನಿಂತು ಯಾವ್ದು ಯಾರು ಕಪಾಳ ಗಡ್ಡಿ ಕೊಟ್ರ ಮುಂದೆ ಹೇಳ್ತೀನಿ, ಅಲ್ಲಲ್ ಕೊಲ್ಲಲಾಗಿ ಹೋದು. ಅವ ಪೊಲೀಸರು ಬಂದ್ರು. ಪೊಲೀಸರು ಬಂದು ಏನಪ್ಪಾ ಅಂತ ಕೇಳಿದ, ಆತನ ಹಿಡ್ಕೊಂಡು ಹೋಗಿ ದಂಡ ಹಾಕಿದ್ರೆ ಎಷ್ಟಪ್ಪ? ಆಗಿನ ಕಾಲದೊಳಗ ಬಹುಶಃ ನಾ 85ರಾಗ ಇದು ನನ್ನ ಘಟನೆ ಇದು. 85ನೇ ಇಶ್ಯೂಯಾಗ ಏನಪ್ಪಾ ಅಂತ ಕೇಳಿದ್ರ, ಅವನಿಗೆ 1,000 ರೂಪಾಯಿ ದಂಡ ಹಾಕಿದ ಕುಡುಕಗ. ದಂಡ ಹಾಕಿ ಅವ್ರ ಜೈಲ ಒಂದ್ ತಿಂಗಳು ಜೈಲ ಬಿದ್ದ ಕುಡುಕ. ಅದಕ್ಕೋಸ್ಕರವಾಗಿ ಏನಪ್ಪಾ ಮಾನಹೀನನಾಗಿ ಬಾಳುವ ಮನುಷ್ಯನೇತಕ್ಕೆ ನೀವೆಲ್ಲಾರು ಏನಪ್ಪಾ ಅಂತ ಕೇಳಿದ್ರ, ತಾಯಿಗಳ ನಿಮ್ಗೊಂದ್ ಮಾತು ಹೇಳ್ತೀನಿ, ಇಷ್ಟ ಲಕ್ಷ ಕೊಡ್ರಿ. ಏನಪ್ಪಾ ಅಂತ ಕೇಳಿದ್ರ, ನಿಮ್ಮ ಅಪ್ಪ ನಿಮ್ಗೆ ಎಷ್ಟು ಕೊಟ್ಟಾನೆ? ಎಷ್ಟು ಕೊಟ್ಟರೆ? ನೀವು ಶಾಲೆಗೆ ಹೋಗ್ಬೇಕಾದ್ರೆ ಇಷ್ಟು ಖರ್ಚು ಐತಿ ನಿಮ್ಮ ಮನ್ಯಾಗ, ಇಷ್ಟು ವಿಚಾರ ಮಾಡ್ರಿ. ಏನಪ್ಪಾ ಅಂತ ಕೇಳಿದ್ರ, ಇವೆಲ್ಲ ಏನಪ್ಪಾ ಕಟ್ಟಿಗೆ ಹೊತ್ಸವ್ರು ಯಾರು, ಒಲೆಯಾಗ ಕಟ್ಟಿಗೆ ಇಡೋರು ಯಾರು ಇಲ್ಲ. ಅವಾಗ ಹೋಗಿ ಹೊಲ್ದಾಗ ಹೋಗಿ ಕಟ್ಟಿಗೆ ಮುರ್ಕೊಂಡು ತಲೆ ಮೇಲೆ ಹೊತ್ತು ಪಂಡಿ ಹೊತ್ಕೊಂಡ್ ಬರ್ತಿದ್ರು, ಏನೂ ಇಲ್ಲ. ಕರೆಂಟ್ ಹಾಕೋದು, ಕರೆಂಟ್ ಬಿಲ್ ಎಷ್ಟು ಬರ್ತದೆ ತಿಂಗಳ? ಒಬ್ಬರು ಮನೆಗೆ 2-2 ಸಾವಿರ ರೂಪಾಯಿ ಬಿಲ್ ಬರ್ತದೆ, ಲಕ್ಷ ಇಟ್ಕೋರಿ. ಕರೆಂಟ್ ಬಿಲ್ 2000 ಆಯ್ತು. ಬರೇ ಮೊಬೈಲ್ ಎಸದ ನಿಮ್ಮ ಮನ್ಯಾಗ ಅನ್ರಿ ಎಸದವ ಬಲೆ ಮಗನ ಅವ್ನು ನೋಡಿ ಇಟ್ಟದ ಯಾರು ಅದಾವ ಅಂತ ಇನ್ನ ಲಗ್ನ ಇಲ್ಲ ಒಂದು. ಆ ವಿಚಾರ ಮಾಡ್ರಿ. ಒಂದ್ ಮನೆಗೆ ವಿಚಾರ ಮಾಡಿ ಏನಪ್ಪಾ ಅಂತ ಕೇಳಿದ್ರೆ ಹತ್ತತ್ತು ಮೊಬೈಲ್ ಫೋನ್ ಸಿಗ್ತಾವ. ಒಂದು ಮೊಬೈಲ್ಗೆ 2 ತಿಂಗಳು 900 ರೂಪಾಯಿ ಅದ, 600 ರೂಪಾಯಿ ತುಂಬ ಚಾರ್ಜ್ ಹಾಕ್ಬೇಕು ಅವಕ್ಕ. ಆಮೇಲೆ ಟಿವಿ ಬಿಲ್ ಎಷ್ಟದ? ಟಿವಿ ಅಲ್ಲ ಟಿವಿ ಅದಕ್ಕೂ ಏನಪ್ಪಾ 300 ರೂಪಾಯಿ ಅಥವಾ ಎಷ್ಟು 300 ರೂಪಾಯಿ ಅದಕ್ಕಂತೆ. ಅದು 2 ತಿಂಗಳು 300 ರೂಪಾಯಿ ಕಟ್ಬೇಕು. ಒಟ್ಟು ಟೋಟಲ್ ಎಷ್ಟಾಯ್ತು ಒಂದ್ ತಿಂಗಳಿಗೆ ಎಲ್ಲ ಕೂಟಿ 2000 ರೂಪಾಯಿ KB ಕೊಟ್ರೆ. ಆಮೇಲೆ ಇನ್ನೊಂದು ಬಹಳ ದೊಡ್ಡ ಪ್ರಾಬ್ಲಮ್ ಅದ, ಯಾವುದು? ಎಲ್ಲಾರ ಮನೆಗೆ ಹಿಂತಿಂದ ಬಾಟ್ಲಿ ಏನು ಟಾನಿಕ್ ಆಗ್ಲಿ ಗುಳಿಗೆ ಆಗ್ಲಿ, ನಮ್ಮ ಅಜ್ಜ ಆಚೆ ಕಡೆ ಕುಂತ ನೋಡು, ತಿಂಗಳಿಗೆ 500 ರೂಪಾಯಿ ಇಂಜೆಕ್ಷನ್ ಇದು 5000 ರೂಪಾಯಿ ಬಿಲ್ ಐತೆ ಒಂದು ದವಾಖಾನಿ ಖರ್ಚದ. ವಿಚಾರ ಮಾಡ್ರಿ. ಹಿಂತಿಂತ ಅವ್ರಿಗೆಲ್ಲ ಹೊಕ್ಕದಿ ಹೊರತಾಗಿ ಇಂಥ ಕಾರ್ಯ ನಡೆದು ಕಾರ್ಯದೊಳಗೆ ನಮಗೊಟ್ಟು ಮುಟ್ಲಿ ಅನ್ನೋರು ಯಾರು ಇಲ್ಲ. ಕರೆ ದಂಡರಿಗೆ ಪುಂಡರಿಗೆ ಪೋಕರಿಗೆ ಕೊಡುವ ಉಂಟು ಜಗದೊಳಗೆ. ಅದಕ್ಕಾಗಿ ಹೇಳಿದ್ರು, ಧರ್ಮಕ್ಕೆ ಕೈ ಬಾರ್ದ ಈ ಲೋಕ, ಕರ್ಮಕ್ಕೆ ಮನಸ್ಸೋದು ನೋಡ ಅಂತ ಯಾಕೆ ಶರಣರು ಹೇಳಿ ಹೋಗಿದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಧನ ಏನಪ್ಪಾ ಅಂತ ಕೇಳ, ಬಚ್ಚಲ ನೀರು ತಿಳಿಯಾದೋಡು ಏನಯ್ಯ, ಏನೋ ಬಚ್ಚಲ ನೀರು ತಿಳಿಯಾದೋಡು ಏನಯ್ಯ, ಪಂಚಾಮೃತ ಬರ್ತೈತೇನಪ್ಪ. ಇಲ್ಲಿ ನಾಯಿ ಬಾಳ ತುಂಬೆತ್ತಿ ಕೆಚ್ಚಲ ಅಂತಂದ್ರೆ ಅದು ಹಾಲು ಬರಂಗಿಲ್ಲ, ಪಂಚ ಪಕ್ವಾನ ಸರಿಯಾಗಂಗಿಲ್ಲ. ಅದಕ್ಕೋಸ್ಕರವಾಗಿ ಯಾರು ಸತ್ಯ ಶುದ್ಧ ಕಾಯಕ ಮಾಡಿ ಧನವು ಅರ್ಪಿಸ್ತಾರ, ಅದು ಏನಪ್ಪಾ ಅಂತ ಧರ್ಮ ಆಗ್ತದೆ. ಅದಕ್ಕೋಸ್ಕರವಾಗಿ ಅಂತ ಸತ್ಯ ಶುದ್ಧ ಕಾಯಕ ಮಾಡಿದ್ರೆ ನಿಮ್ ಮನೆಗೆ ಲಕ್ಷ್ಮಿ ಯಾವಾಗಲೂ ಬರ್ತಾಳೆ. ಲಕ್ಷ್ಯ ಇಟ್ಕೋರಿ. ಯಾರೋ ಸಾಲದ ಬಾಧೆ ಬಹಳ ಐತಿ, ತೊಂದ್ರೆ ಬಾಳ ಆಗ್ತದ ಅಂತಂದ್ರ ನೀವೇನ್ ಮಾಡ್ಬೇಕು ಅಂತ ಕೇಳಿ, ಇರುವಿಗೆ ಸಕ್ರಿ ಹಾಕ್ರಿ, ಅವರ ಇರುವಿಗೆ ಸಕ್ರಿ ದಾನ ಮಾಡ್ರಿ. ಅಲ್ಲಿ ಒಂದ್ ಕ್ವಿಂಟಲ್ ಅಲ್ಲ, ಅಲ್ಲೇ ಇಷ್ಟೇ ಎಲ್ಲೇ ಹುತ್ತಿರ್ತಾವ, ಹುತ್ತಿಗೆ ಹೋಗಿ ಏನಪ್ಪಾ ಅಂತ ಕೇಳಿದ್ರೆ ಸ್ವಲ್ಪ ಸಕ್ಕರೆ ದಾನ ಹಾಕ್ರಿ, ಸಾಲದ ಬಾಧೆ ಕಿರಿಕಿರಿ ಹೋಗ್ತದೆ. ಆಮೇಲೆ ನಿಮ್ಮ ಪಿತೃದೋಷ, ತಂದಿ ದೋಷ, ನಿಮ್ಮ ಸತ್ ಹೋಗಿದ್ದ ದೋಷ ಇತ್ತಂತಂದ್ರ ನೀವ್ ಏನ್ ಮಾಡ್ಬೇಕು ಅಂತ ಕೇಳಿದ್ರ, ನಾಯಿಗೆ ಕರೆದು ರೊಟ್ಟಿ ಹಾಕ್ರಿ, ನಿಮ್ಮ ತಂದಿ ದೋಷ ಹೋಗ್ತದ, ಆ ಮನೆಗೆ ದುಡ್ಡು ತಾನೇ ಬರ್ತದ. ನೀವ್ ಯಾರು ದುಡ್ಡು ಕೊಡ್ಲಿಲ್ಲಪ್ಪ ನಮ್ದು ಬರೋವಲ್ಲ ಅಂತಂದ್ರ ಆ ತಂದಿ ದೋಷ ಐತೆ ಅಂತ ತಿಳ್ಕೊಂಡು ನೀವ್ ಏನ್ ಮಾಡ್ಬೇಕು ಅಂತ ಕೇಳಿದ್ರ ಅದಕ್ಕೆಲ್ಲ ಹಿಂಗ್ ಮಾಡ್ಬೇಕಾಗತ್ತ. ಅದಕ್ಕೋಸ್ಕರವಾಗಿ ಆಮೇಲೆ ಇನ್ನೊಂದ್ ಮಾತು ಹೇಳ್ತೀನಿ ಕೇಳ್ರಿ. ಏನ್ ಮಾತೆ, ಕಾಗಿಗೆ ಏನಪ್ಪಾ ಅಂತ ಕೇಳಿದ್ರ ಅನ್ನ ಹಾಕಿದ್ರೆ ಏನಪ್ಪಾ ಅಂತ ಕೇಳಿದ್ರ ನಿಮ್ಮ ಕುಲ ದೇವತೆ ಕಾಟ ಸಹಿತ ಹೋಗುತ್ತಂತ ಶಾಸ್ತ್ರ ಬರ್ದೈತೆ. ಅದಕ್ಕಾಗಿ ತಾವೆಲ್ಲ ಏನಪ್ಪಾ ಅಂತ ಕೇಳಿದ್ರ ಮಾಡತಕ್ಕಂಥ ದಾನದ ಕ್ರಿಯೆಗಳು ಬಹಳ ದೊಡ್ಡ ಅದಾವು. ಅದಕ್ಕೋಸ್ಕರವಾಗಿ ದಾನ ಏನ್ ಮಾಡ್ತೈತೆ ಕೇಳಿದ್ರ ಮನೆಯೊಳಗೆ ಸಂಪತ್ ಭರಿತವಾಗುತ್ತೆ ನೋಡ. ಧ್ಯಾನ ಮಾಡಿದ್ರ ಮನ ಸಂಪತ್ ಭರಿತವಾಗ್ತದ. ಅದಕ್ಕೋಸ್ಕರವಾಗಿ ತಾವೆಲ್ಲ ಏನಪ್ಪಾ ದಾನ ಇರಲಿ, ಧ್ಯಾನ ಇರಲಿ, ಜೊತೆಗೆ ಜ್ಞಾನ ಶಾಸ್ತ್ರ ಮಾತ್ರ ನಿಮ್ಗೆ ಇರಲಿ ಅಂತ ಹಾರೈಸಿ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ.